ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ಪ್ರಸ್ತುತ ಕನಕಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ, ಕರ್ನಾಟಕದ ಉಪಮುಖ್ಯಮಂತ್ರಿಯಾಗಿರುವ DK ಶಿವಕುಮಾರ್ ಅವರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇತ್ತೀಚೆಗಂತೂ DK ಶಿವಕುಮಾರ್ ದಿನಪ್ರತಿ ಸುದ್ದಿಯಲ್ಲಿರ್ತಾರೆ. ಅದರಲ್ಲೂ ಬಿಜೆಪಿ ಹೇಳಿಕೆಯಂತೆ ನವೆಂಬರ್ ಕ್ರಾಂತಿ ಆಗುತ್ತಾ ಎಂಬ ಕಾತುರದಲ್ಲಿರ್ತಾರೆ. ಇನ್ನು DK ಶಿವಕುಮಾರ್ ಸದ್ಯ ಸಿಎಂ ಸೀಟ್ಗಾಗಿ ಚರ್ಚೆಯಲ್ಲಿದ್ದಾರೆ. ಹಿಂದೆ ತನ್ನ ಆಸ್ತಿಯಿಂದಾಗಿ ಭಾರೀ ಸುದ್ದಿಯಲ್ಲಿದ್ದರು. ಹಾಗಿದ್ರೆ ನಿಜವಾಗ್ಲೂ D C M D K Shivakumar ಅವರ ನಿವ್ವಳ ಮೌಲ್ಯ ಆಸ್ತಿ ಎಷ್ಟು ಗೊತ್ತಾ? ಇತ್ತೀಚೆಗಷ್ಟೇ DK ಶಿವಕುಮಾರ್ ಅವರು ದೇಶದಲ್ಲಿ ಎರಡನೇ ಶ್ರೀಮಂತ ಸಚಿವ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದರು. ಆನಂತರ ದೇಶದಲ್ಲಿ DK ಶಿವಕುಮಾರ್ ಅವರ ಆಸ್ತಿ ಎಷ್ಟು ಎಂಬ ಪ್ರಶ್ನೆ ಎಲ್ಲರಲ್ಲೂ ಮೂಡಿತ್ತು. ಇದೀಗ ಈ ಪ್ರಶ್ನೆಗೆ ಉತ್ತರ ನಾವು ನೀಡುತ್ತೇವೆ. DK ಶಿವಕುಮಾರ್ ಅವರ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? DK ಶಿವಕುಮಾರ್ ಒಂದು ರೀತಿಯಲ್ಲಿ ಕಾಂಗ್ರೆಸ್ಗೆ ರಕ್ಷಕ ಎಂದರೆ ತಪ್ಪಾಗಲ್ಲ. ಸದ್ಯ DK ಶಿವಕುಮಾರ್ ಅವರ ಒಟ್ಟು ಆಸ್ತಿ ಎಷ್ಟು? ನಗದು, ಜಮೀನು, ಚಿನ್ನ, ಬೆಳ್ಳಿ, ಹೂಡಿಕೆ, ಕಾರು ಸೇರಿದಂತೆ DK ಶಿವಕುಮಾರ್ ಖಜಾನೆ ಬಗ್ಗೆ ಭಾರೀ ಚರ್ಚೆಯಾಗುತ್ತಿದೆ. DK ಶಿವಕುಮಾರ್ ನೂರಾರು ಕೋಟಿಗಳ ಒಡೆಯ ಅಂದರೆ ತಪ್ಪಾಗಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸಲ್ಲಿಸಿದ ಅಫಿಡವಿಟ್ನಲ್ಲಿ DK ಶಿವಕುಮಾರ್ ತನ್ನ ಆಸ್ತಿ ಬಗ್ಗೆ ರಿವೀಲ್ ಮಾಡಿದ್ದಾರೆ. ಇದರಲ್ಲಿ ಹಲವಾರು ಬ್ಯಾಂಕ್ ಅಕೌಂಟ್ಗಳು, ಜಮೀನು ಮತ್ತು ಬಾಂಡ್ಗಳು, ಚಿನ್ನ ಇರುವುದಾಗಿ ಘೋಷಣೆ ಮಾಡಿದ್ದಾರೆ. DK ಶಿವಕುಮಾರ್ ಮತ್ತು ಅವರ ಕುಟುಂಬವು ಒಟ್ಟು ಸಾವಿರದ ನಾನ್ನೂರ ಹದಿಮೂರು ಪಾಯಿಂಟ್ ಎಪ್ಪತ್ತೆಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನೆಂಟಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಕೆಶಿ ಆಸ್ತಿಯಲ್ಲಿ ಭಾರೀ ಏರಿಕೆಯಾಗಿದೆ. ಅಂದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಈ ಆಸ್ತಿಯ ಮೌಲ್ಯ ಎಂಟುನೂರ ನಲವತ್ತು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಇತ್ತು. ಆದರೆ ಕೇವಲ ಐದು ವರ್ಷಗಳಲ್ಲಿ ಈ ಆಸ್ತಿ ಮೌಲ್ಯ ಶೇಕಡ ಅರವತ್ತೆಂಟು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟ್ರಷ್ಟು ಹೆಚ್ಚಳವಾಗಿದೆ. ಇನ್ನು ಎರಡ್ ಸಾವಿರದ ಹದಿಮೂರಕ್ಕೆ ಹೋಲಿಸಿದರೆ ಅದಕ್ಕಿಂತ ಮೂರು ಪಟ್ಟು ಹೆಚ್ಚಳವಾಗಿದೆ. ಚರಾಸ್ತಿ ಮತ್ತು ಸ್ಥಿರಾಸ್ತಿ DK ಶಿವಕುಮಾರ್ ಅವರು ಎರಡ್ನೂರ ಐವತ್ತೊಂದು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಚರಾಸ್ತಿ ಹೊಂದಿದ್ದಾರೆ. ಇದರಲ್ಲಿ ಪಿತ್ರಾರ್ಜಿತ ಆರು ಪಾಯಿಂಟ್ ಎಪ್ಪತ್ತೈದು ಕೋಟಿ ಸೇರಿದೆ. ಒಟ್ಟಾರೆಯಾಗಿ ಅವರ ಕುಟುಂಬದ ಬಳಿ ಒಟ್ಟು ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ನಲವತ್ತೆರಡು ಕೋಟಿ ರೂಪಾಯಿ ಮೌಲ್ಯದ ಚರಾಸ್ತಿಯನ್ನು ಹೊಂದಿದೆ. DK ಶಿವಕುಮಾರ್ ಅವರ ಬಳಿ ಸ್ಥಿರಾಸ್ತಿ ಮೌಲ್ಯ ಒಂಬೈನೂರ ಎಪ್ಪತ್ತೆರಡು ಪಾಯಿಂಟ್ ಅರವತ್ತೈದು ಕೋಟಿಯಾಗಿದ್ದರೆ ಅವರ ಕುಟುಂಬದ ಒಟ್ಟು ಸ್ಥಿರಾಸ್ತಿ ಸಾವಿರದ ಒಂದೂರ ನಲವತ್ತು ಪಾಯಿಂಟ್ ಮೂವತ್ತಾರು ಕೋಟಿಯಾಗಿದೆ. ಕಾರುಗಳು ಮತ್ತು ಆಭರಣಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಫಿಡವಿಟ್ ಪ್ರಕಾರ DK ಶಿವಕುಮಾರ್ ಅವರು ಎಂಟು ಪಾಯಿಂಟ್ ಮೂವತ್ತೈದು ಲಕ್ಷ ಮೌಲ್ಯದ ಟೊಯಾಟಾ ಕ್ವಾಲಿಸ್ ಕಾರನ್ನು ಹೊಂದಿದ್ದಾರೆ. ಅಲ್ಲದೆ ಹನ್ನೆರಡು ಬ್ಯಾಂಕ್ ಖಾತೆಗಳನ್ನು ಹೊಂದಿರುವ ಡಿಕೆಶಿ ಎರಡ್ನೂರ ಇಪ್ಪತ್ತೈದು ಕೋಟಿ ಸಾಲ ಕೂಡ ಹೊಂದಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಎರಡು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಮೌಲ್ಯ ಆಭರಣಗಳನ್ನು ಡಿಕೆಶಿ ಹೊಂದಿದ್ದಾರೆ. ಅಲ್ಲದೆ ಎರಡು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಮೌಲ್ಯ ಆಭರಣಗಳನ್ನು ಡಿಕೆಶಿ ಹೊಂದಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗಿನ DK ಶಿವಕುಮಾರ್ ಅವರ ಆಸ್ತಿಯ ವಿವರ.
ಅಧಿಕಾರದಲ್ಲಿರುವ ಉಪಮುಖ್ಯಮಂತ್ರಿಯಾಗಿರುವ DK ಶಿವಕುಮಾರ್ ಅವರ ಆಸ್ತಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಏನಾಗಬಹುದು ಅನ್ನೋದರ ಬಗ್ಗೆ ನಮಗೂ ಕುತೂಹಲ ಇದೆ. ಈ ತರಹದ ಕುತೂಹಲಕಾರಿ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ BB News Kannada. ನೀವು ನೋಡ್ತಾ ಇದ್ದೀರಾ BB News Kannada, ಇದು ಕನ್ನಡಿಗರ ಧ್ವನಿ.